ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳಿ ಸುಮ್ಮನಾಗಿದ್ಯಾ? ಮೂರು ಕಂಟೆಸ್ಟೆಂಟ್ಸ್ ನ ಫಿನಾಲೆವರೆಗೂ ಕಳಿಸ್ಬಿಟ್ಟು ಐದು ಜನ ಮನೆ ಬಾಗಿಲ ಹತ್ರ ಬಂದಿಟ್ಟಿದ್ದೀರಿ. ಡಬಲ್ ಎವಿಕ್ಷನ್ ಆಗೋದಂತೂ ಹೌದು. ಇವತ್ತು ಒಬ್ಬರು ಹೊರಗಡೆ ಬರ್ತಾರೆ. ನಾಮಿನೇಷನ್ ಇರೋ ಕಂಟೆಸ್ಟೆಂಟ್ಸ್ ಆಕ್ಟಿವಿಟಿ ರೂಮ್ ಬರಬೇಕಾಗತ್ತೆ. ಅದರಲ್ಲಿ ಒಬ್ಬರು ಈ ಮನೆಗೆ ವಾಪಸ್ ಬರಲ್ಲ. ಸೂಟ್ ನಿಮ್ಮಲ್ಲಿ ಇವತ್ತು ಒಬ್ಬರು ಪ್ರಯಾಣ ಮುಗಿಯುತ್ತೆ. Please open your suitcase.
Mid night elimination ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡಿ ಒಮ್ಮೆ ಮಕ್ಳು ಯಾರಿಗೂ ಹೊರಗೆ ಕಳಿಸ್ಲಾರ್ದಂಗ ಎಲ್ಲ ಇಟ್ಕೊಂಡ್ರ ಒಳಗೆ. ಅದಕ್ಕೆ ಸುದೀಪಣ್ಣಗೆ ತಲೆ ಹಾಪಾಗೈತಿ, ಏನು ಮಾರ ಮಿಡ್ ನೈಟ್ ಎಲಿಮಿನೇಷನ್ ಅಂತ ಮಾಡ್ರೆ ಯಾರಿಗೂ ಕಳಿಸ್ಲಿಲ್ಲ, ಯಾಕಂದ್ರೆ ನಾನು ಪಟಾ ಟಕ ಟಕ ಅಂತ ನಾ ಕಳಿಸ್ಬೇಕು. ಸೊ ಹಿಂಗಾಗಿ ತಲೆ ಹಾಪಾಗಿ ಈ ಸಲ ನೋಡ್ರಿ ಬಿಗ್ ಬಾಸ್ ಇಂತ್ರ ನನಗನ್ಸಿದ ಮಟ್ಟಿಗೆ ಇವತ್ತಿನ ದಿವಸ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿ ಕೆಲವು ಮಂದಿಗೆ ಜಾಡಿಸ್ತಾನೆ. ಸೊ ಅದು ಒಂದು ನಮ್ಮ ಸುದೀಪಣ್ಣಂದ ಸ್ಟೈಲ್. ಯಾಕಂದ್ರೆ ಸ್ಟಾರ್ಟಿಂಗ್ ನೈಸಾಗಿ ಮಾಡಿ ಕಾಮಿಡಿ ಮಾಡಿ ಆಮೇಲೆ ಒಬ್ಬೊಬ್ಬರು ಕ್ಲಾಸ್ ತಗೊಂಡು ಯಾರಿಗೆ ಮನೆ ಕಳಿಸ್ಬೇಕ ಇವತ್ತು ಕಳ್ಸತಾನ. ಬಟ್ ಯಾರಾದರೂ ಏನಾದರೂ ರಾಂಗ್ ಮಾಡಿದ್ದೆ ಅದನ್ನ ಹೈಲೈಟ್ ಮಾಡಿ ಅವ್ರಿಗಂತೂ ತೂರ್ತಾರೆ. ಧನರಾಜ್ಗಂತೂ ತೂರೋದು ಕನ್ಫರ್ಮ್. ಧನರಾಜ್ ಅಷ್ಟೇ ಅಲ್ದೆ ಭಾಳ ಮಂದಿ ಬಿಗ್ ಬಾಸ್ನಾಗ ಚೀಟಿಂಗ್ ಮಾಡ್ರಿ ಈ ಗೇಮ್ನಾಗ. ನಾನು ಅನ್ನ ಅನ್ಕೊಂಡೆ, ನಾನು ಭಾಳ 2-3 ಸಲ ನೋಡಿದ ವಿಡಿಯೋ, ಏ ಇದೇನು ಮಾರ ಇದೆ ಪಾಪ ಧನರಾಜಣ್ಣ ಯಾಕೆ ಹಿಂಗೆ ಮಾಡ್ಕೊಂಡ ಅನ್ಸ್ತಂದ್ರೆ ಅಲ್ಲಿ ಆಡ್ದವ್ರು ಕೆಲವೊಂದು ಜನಗಳ ಡಬಲ್ ಗೇಮ್ ಮಾಡ್ಯಾರಿ. ನಾ ಅನ್ಕೊಂಡೆ ಧನರಾಜ್ ಅಷ್ಟೇ ಮಾಡ್ಯಾನ ಅನ್ಕೊಂಡೆ, ಅದು ಹಂಗಲ್ರಿ ಆಗಿಲ್ರಿ ಅದು. ಅಲ್ಲಿ ಕೆಲವು ಮಂದಿ ಭಾಳ ಮಂದಿ ಆಗ್ಯಾರ. ಅದ್ರ ಬಗ್ಗೆನೇ ಬಿಗ್ ಬಾಸ್ ತಲೆ ಹಾಪಾಗಿ ಮಿಡ್ ನೈಟ್ ಎಲಿಮಿನೇಷನ್ ಮಾಡಲಿಲ್ಲ. ಸರಿ ಸುದೀಪಣ್ಣ ಸ್ವಲ್ಪ ಬಂದು ಕ್ಲಾಸ್ ತಗೊಲಿ, ಅದನ್ನ ಸ್ವಲ್ಪ ಹಾಕೋಣ, ಸರಿ ಇವ್ರು ಜಾಡ್ಸೋಣ ಆಮೇಲೆ ನೋಡೋಣ ಅಂತಂದೆ. ಸೊ ಹಿಂಗಾಗಿ ಅದನ್ನ ಮಿಡ್ ನೈಟ್ ಎಲಿಮಿನೇಷನ್ ಕ್ಯಾನ್ಸಲ್ ಮಾಡ್ರೆ. ಸೊ ಸುದೀಪಣ್ಣ ಇವತ್ತೇನು ಮಾಡ್ತಾನಂದ್ರೆ ಪ್ರತಿಯೊಂದನ್ನು ತೋರಿಸಿ ಆ ಟಿವ್ಯಾಗ ತೋರಿಸಿ ಅವ್ರವ್ರದ್ದು ಜಾಡಿಸಿ ಅವ್ರಿಗೆ ಯಾರು ತಪ್ಪು ಮಾಡಲ್ಲ ಅವ್ರಿಗೆ ಸೀದಾ ಫೈನಲಿ ಹೊರ ತೊಗೊಂಬಂದ್ಬಿಡ್ತಾರೆ. ಯಾಕಂದ್ರೆ ಬೇಕಾದವ್ರಾಗ್ಲಿ ರೂಲ್ಸ್ ಬ್ರೇಕ್ ಅಂದ್ರೆ ರೂಲ್ಸ್ ಬ್ರೇಕ್ ಮಾಡ್ರೆ. ಸೊ ಬಿಗ್ ಬಾಸ್ದಾಗ ಸೊ ಅದ್ರ ಬಗ್ಗೆ ಯಾರಿಗೂ ತಲೆ ಕೆಡ್ಸೋಂಗಿಲ್ಲ, ಯಾರ ಬಗ್ಗೆ ಮುಲ್ಲಾಜು ಇಡಂಗಿಲ್ಲ ಬಿಗ್ ಬಾಸ್. ಯಾಕಂದ್ರೆ ಸುದೀಪಣ್ಣ ಹೇಳ್ಬಿಡ್ತಾರೆ, ಏ ಯಾವ ಏನು ಬಗ್ಗೆ ಓ ಮಾರ ಹೊರಗೆ ತಲೆ ಹಾಪಾಗೈತಿ ಮೊದ್ಲ ನನಗೆ ಒಬ್ಬೊಬ್ಬರನ್ನ ತೆಗ್ಯಾಕ. ಯಾಕಂದ್ರೆ ದೊಡ್ಡ ಟಾಸ್ಕ್ ರೀ ಅದು. ಯಾಕಂದ್ರೆ ಇನ್ನೊಬ್ಬರನ್ನ ನಾವು ಹೊರಗೆ ಬಿಗ್ ಬಾಸಿನ ಮನಿ ಅಂತ ಹೊರಗೆ ಹಾಕೋದು ದೊಡ್ಡ ಟಾಸ್ಕ್ ರೀ. ಅಂತದ್ರಾಗ ಸುದೀಪಣ್ಣ ನಡ್ಸ್ಕೊಂಡ್ ಬರತ್ತಾನ. ಅದಕ್ಕೆ ತಲೆ ಹಾಪಾಗಿ ಈ ಸಲ ಸುದೀಪಣ್ಣ ಬಂದಾನ, ಏ ಬ್ಯಾಡ ತಡಿ ಮಾರ, ಇದು ಮಿಡ್ ನೈಟ್ ಎಲಿಮಿನೇಷನ್ ಕ್ಯಾನ್ಸಲ್ ಮಾಡಿ ಬಿಗ್ ಬಾಸ್ ಏನಂತ ಮಿಡ್ ನೈಟ್ ಎಲಿಮಿನೇಷನ್ ಎಲ್ಲ ಕ್ಯಾನ್ಸಲ್ ಮಾಡಿ ಸುದೀಪಣ್ಣ ಬರ್ತಾನೆ. ಸುದೀಪಣ್ಣ ಬಗ್ಗೆ ಸ್ವಲ್ಪ ಜಾಡಿಸ್ತಾನ, ಜಾಡಿಸಾದ್ಮೇಲೆ ಅವ್ರಿಗೆ ವಾಪಸ್ ಕಳ್ಸೋಣ, ಹೆಂಗಾದ್ರೂ ಕಳ್ಸೋದು ಐತೆ ಐತೆ. ಸೊ ಮತ್ತು ಬೇರೆದವ್ರಿಗೆ ಆಪ್ಷನ್ ಮಾಡಿಬಿಡ್ತಾರೆ. ಕೆಲವು ಟೈಮ್ನ ರಾಂಗ್ ಮಾಡೋದಕ್ಕೆ. ಸೊ ಸಪೋಸ್ ನೋಡ್ರಿ ಗೌತಮಿ ಅವ್ರು ಕಳ್ಸೋ ಬದ್ಲಿ ಧನರಾಜ್ ಕಳ್ಸ್ಬಿಡ್ತಾರೆ ಮನೆಗೆ, ಹಂಗೈತ್ರಿ. ಯಾಕಂದ್ರೆ ರೂಲ್ಸ್ ಬ್ರೇಕ್ ಬಂದ್ರೆ ಬ್ರೇಕ್. ಸೊ ಸುದೀಪಣ್ಣ ಇವತ್ತಿಂದ ಸ್ಯಾಟರ್ಡೇದಾಗ ಇವತ್ತಿಂದ್ರಾಗ ಏನೈತಲ್ಲ ಅದ್ರ ಬಗ್ಗೆ ಮಾತಾಡ್ತಾರೆ. ಅವ್ರ ಎಂಟ್ರೆನ್ಸ್ ಅವ್ರ ಡ್ರೆಸ್ ಏನು ರೀ ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಐತಿ. ಸೊ ನೋಡೋಣ ಇವತ್ತು ಯಾರು ಎಲಿಮಿನೇಷನ್ ಹಾಕಾನೆ. ಮೋಸ್ಟ್ಲಿ ನನಗೆ ಅನ್ಸಿದ ಮಟ್ಟ ಯಾವುದೋ ಒಬ್ಬರ ಹುಡುಗಿ ತೆಗಿಬೋದು ಅನ್ಸಾತೈತಿ. ಯಾಕಂದ್ರೆ ಭವ್ಯ, ಸೊ ಮೋಕ್ಷಿತಾ, ಗೌತಮಿ, ಇವು ಮೂರು ಮಂದಿಯಾಗೆ ನನಗೆ ಅನ್ಸಾತೈತಿ ಮೂರು ಮಂದಿಯಾಗ ಒಬ್ಬರನ್ನ ಇವತ್ತು ಹೊರಗೆ ಹಾಕ್ಬೋದು ಅನ್ಸಾತೈತಿ. ನೋಡೋಣ ಏನಾಕೈತಿ ಅಂತ.